ಎಲ್ಲರಿಗೂ ನಮಸ್ಕಾರ. ಈ ತಿಂಗಳ 20ನೇ ತಾರೀಖಿನಂದು ಅಂದರೆ ಗುರುವಾರ ನಮಗೆ ಕಾರ್ತಿಕ ಅಮಾವಾಸ್ಯೆ ಇರುತ್ತದೆ. ಈ ಅಮಾವಾಸ್ಯವು ಬಹಳ ಶಕ್ತಿಶಾಲಿ ಮತ್ತು ಅತ್ಯಂತ ಪವಿತ್ರವಾಗಿದೆ. ಏಕೆಂದರೆ ಈ ಕಾರ್ತಿಕ ಅಮಾವಾಸ್ಯೆಯ ಜೊತೆಗೆ ಕಾರ್ತಿಕ ಮಾಸವು ನಮಗೆ ಕೊನೆಗೊಳ್ಳುತ್ತದೆ. ಈ ಅಮಾವಾಸ್ಯೆಯ ಮರುದಿನ ನಮಗೆ ಪೋಲಿಪಾಡ್ಯಮಿ ಇರುತ್ತದೆ. ಆದ್ದರಿಂದ ಈ ಅಮಾವಾಸ್ಯೆಗೆ ಬಹಳಷ್ಟು ಅಲೌಕಿಕ ಶಕ್ತಿಗಳಿವೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅಲ್ಲದೆ ಈ ವಿಡಿಯೋವನ್ನು ನೋಡುವ ಮೊದಲು ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ನೀವು ಇಂದು ಬೇವಿನ ಮರದ ಬುಡದಲ್ಲಿ ಇದನ್ನು ನೆಟ್ಟರೆ ನಿಮ್ಮ ಎಲ್ಲಾ ಕಷ್ಟಗಳು, ದುಃಖಗಳು ಮತ್ತು ಬಡತನಗಳು ಕೆಲವೇ ಕ್ಷಣಗಳಲ್ಲಿ ಮಾಯವಾಗುತ್ತವೆ ಮತ್ತು ನೀವು ಬಯಸಿದ್ದೆಲ್ಲವೂ ಸಂಭವಿಸುತ್ತದೆ. ಲಕ್ಷಗಳಲ್ಲ, ಆದರೆ ಕೋಟಿಗಟ್ಟಲೆ ಆದಾಯವು ನಿಮ್ಮದಾಗುತ್ತದೆ. ನೀವು ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತದೆ. ಕಾರ್ತಿಕ ಅಮಾವಾಸ್ಯೆಯ ದಿನದಂದು ಇದನ್ನು ಬೇವಿನ ಮರದ ಬುಡದಲ್ಲಿ ಬಿಡಿ. 2 ನಿಮಿಷಗಳಲ್ಲಿ ಬಡತನ ಮಾಯವಾಗುತ್ತದೆ ಮತ್ತು ಎಲ್ಲವೂ ನಿಮಗೆ ಒಳ್ಳೆಯದಾಗುತ್ತದೆ. ನೀವು ಇದನ್ನು ಬೇವಿನ ಮರದ ಬುಡದಲ್ಲಿ ಹಾಕಿದರೆ ನಿಮ್ಮ ಜಾತಕ ಬದಲಾಗುತ್ತದೆ. ನಿಮ್ಮ ಜೀವನದ ಎಲ್ಲಾ ಸಮಸ್ಯೆಗಳು ಸಹ ಮಾಯವಾಗುತ್ತವೆ. ತಮ್ಮ ಕೆಲಸ ಅಥವಾ ವ್ಯವಹಾರದಲ್ಲಿ ಪ್ರಗತಿ ಸಿಗುತ್ತಿಲ್ಲ ಎಂದು ಚಿಂತೆ ಮಾಡುವವರು ಜೀವನದಲ್ಲಿ ಮೇಲಕ್ಕೆ ಹೋಗಲು ಸಾಧ್ಯವಾಗುವುದಿಲ್ಲ. ಕಾರ್ತಿಕ ಅಮಾವಾಸ್ಯೆಯ ದಿನದಂದು ಬೇವಿನ ಮರವು ನಮ್ಮ ಜೀವನದಲ್ಲಿನ ಕಷ್ಟಗಳನ್ನು ನಿವಾರಿಸುತ್ತದೆ ಮತ್ತು ಸಂತೋಷವನ್ನು ತರುತ್ತದೆ ಎಂದು ಭಾವಿಸುವವರು ಆರಂಭದಲ್ಲಿ ಈ ಬೇವಿನ ಮರವನ್ನು ನೆಟ್ಟರೆ ಸಾಕು. ಹಿಂದೂ ಧರ್ಮದಲ್ಲಿ ಬೇವಿನ ಮರಕ್ಕೆ ವಿಶೇಷ ಸ್ಥಾನವಿದೆ. ಬೇವಿನ ಮರವನ್ನು ಪೂಜಿಸಿದರೆ ದೇವರುಗಳು ಸಂತೋಷವಾಗಿರುತ್ತಾರೆ ಎಂದು ವಿಜ್ಞಾನ ಹೇಳುತ್ತದೆ. ಪುರಾಣಗಳು ಈ ಬೇವಿನ ಮರದ ಮೇಲೆ ದೇವರುಗಳು ವಾಸಿಸುತ್ತಾರೆ ಎಂದು ಹೇಳುತ್ತವೆ. ಅದಕ್ಕಾಗಿಯೇ ಜನರು ಈ ಬೇವಿನ ಮರವನ್ನು ಪೂಜಿಸುತ್ತಾರೆ. ಬೇವಿನ ಮರವನ್ನು ಪೂಜಿಸಿದರೆ ನಮ್ಮ ಜೀವನದ ಎಲ್ಲಾ ದುಃಖಗಳು ಸಹ ದೂರವಾಗುತ್ತವೆ ಎಂದು ನಂಬಲಾಗಿದೆ. ಬೇವಿನ ಮರದಲ್ಲಿ 2 ದೇವತೆಗಳು ಒಟ್ಟಿಗೆ ವಾಸಿಸುತ್ತಾರೆ. ಒಬ್ಬರು ದುರ್ಗಾ ಮಾತೆ ಮತ್ತು ಇನ್ನೊಬ್ಬರು ಸೀತಾ ಮಾತೆ. ಅದಕ್ಕಾಗಿಯೇ ಈ ಮರವನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಪ್ರತಿದಿನ ಪೂಜಿಸಲಾಗುತ್ತದೆ. ಬೇವಿನ ಮರವನ್ನು ಪೂಜಿಸುವುದರಿಂದ ನಾವು ಎಲ್ಲಾ ದುಃಖಗಳಿಂದ ಮುಕ್ತರಾಗಬಹುದು. ಬೇವಿನ ಮರವನ್ನು ಪೂಜಿಸುವುದರಿಂದ ನಮ್ಮ ಜೀವನದಲ್ಲಿನ ನಕಾರಾತ್ಮಕತೆ ದೂರವಾಗುತ್ತದೆ. ಇದಲ್ಲದೆ ಇದು ನಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಶನಿ ದೋಷವಿದ್ದರೆ ನಮ್ಮನ್ನು ಎಲ್ಲಿಯೂ ಇಲ್ಲದ ಸಮಸ್ಯೆಗಳು ಸುತ್ತುವರೆದಿವೆ. ಅದಕ್ಕಾಗಿಯೇ ಶನಿ ದೋಷವನ್ನು ತೆಗೆದುಹಾಕಲು ಅನೇಕ ಪ್ರಯತ್ನಗಳನ್ನು ಮಾಡಲಾಗುತ್ತದೆ. ನಿಮಗೆ ಶನಿ ದೋಷವಿದ್ದರೆ ಪ್ರತಿದಿನ ಬೇವಿನ ಮರವನ್ನು ಪೂಜಿಸಿ. ಇದು ನಿಮಗೆ ಶನಿ ದೋಷದಿಂದ ಪರಿಹಾರ ನೀಡುತ್ತದೆ. ಏಕೆಂದರೆ ಅಂತಹ ದಿನವು ನಮಗೆ ಮತ್ತೆ ಮತ್ತೆ ಬರುವುದಿಲ್ಲ. ಆದ್ದರಿಂದ ನೀವು ಖಂಡಿತವಾಗಿಯೂ ಈ ಬೇವಿನ ಮರದ ಪರಿಹಾರವನ್ನು ಮಾಡಬೇಕು. ನಿಮ್ಮ ಎಲ್ಲಾ ಸಮಸ್ಯೆಗಳಿಂದ ಕೆಲವೇ ಕ್ಷಣಗಳಲ್ಲಿ ಮುಕ್ತಿ ಪಡೆಯಬಹುದು. ಅದೇನದು? ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ಕೇಳಿದರೆ ಅದು ಹೇಗೆ ಎಂದು ಅರ್ಥವಾಗುತ್ತದೆ. ಅಲ್ಲದೆ ವಿಡಿಯೋಗೆ ಲೈಕ್ ನೀಡಿ ಮತ್ತು ಬೆಂಬಲಿಸಿ. ಅಮಾವಾಸ್ಯೆ ಎಷ್ಟು ಶಕ್ತಿಶಾಲಿ ಎಂದು ಎಲ್ಲರಿಗೂ ತಿಳಿದಿದೆ. ಅಮಾವಾಸ್ಯೆ ಎಂದರೆ ಪರಿಹಾರಗಳಿಗೆ ಇಟ್ಟ ಹೆಸರು. ಅಮಾವಾಸ್ಯೆಯ ತಿಥಿಗಾಗಿ ಮಹಾನ್ ಋಷಿಗಳು, ಮಹಾನ್ ವಿದ್ವಾಂಸರು ಮತ್ತು ವೇದ ವಿದ್ವಾಂಸರು ಎಲ್ಲರೂ ಈ ಅಮಾವಾಸ್ಯೆಯನ್ನು ಕಾಯುತ್ತಾರೆ. ವಿಶೇಷವಾಗಿ ಈ ಕಾರ್ತಿಕ ಅಮಾವಾಸ್ಯೆ. ಕಾರ್ತಿಕ ಮಾಸ ನಮಗೆ ತುಂಬಾ ಪವಿತ್ರ. ಕಾರ್ತಿಕ ಮಾಸ ನಮಗೆಲ್ಲರಿಗೂ ಎಷ್ಟು ಪವಿತ್ರ.
ಇದು ಎಲ್ಲರಿಗೂ ತಿಳಿದಿರುವ ಸಂಗತಿ. ಕಾರ್ತಿಕ ಮಾಸದ ಪ್ರತಿ ದಿನವನ್ನು ಹಬ್ಬವಾಗಿ ಆಚರಿಸಲಾಗುತ್ತದೆ. ಕಾರ್ತಿಕ ಮಾಸದ ಸೋಮವಾರದಂದು ಶಿವನಿಗೆ ವಿಶೇಷ ಪೂಜೆ ಮಾಡಲಾಗುತ್ತದೆ. ಕಾರ್ತಿಕ ಮಾಸದ ಈ ಅಮಾವಾಸ್ಯೆಯ ದಿನವೂ ಬಹಳ ಮಹತ್ವ ಮತ್ತು ಪಾವಿತ್ರ್ಯವನ್ನು ಹೊಂದಿದೆ. ಅಂದರೆ ನಮಗಿರುವ ಕಷ್ಟಗಳು ಮತ್ತು ಸಮಸ್ಯೆಗಳನ್ನು ತೊಡೆದುಹಾಕಲು ಈ ಕಾರ್ತಿಕ ಅಮಾವಾಸ್ಯೆಯ ದಿನಕ್ಕಿಂತ ಉತ್ತಮವಾದ ದಿನ ಇನ್ನೊಂದಿಲ್ಲ. ಸಿದ್ಧಶಾಸ್ತ್ರದಲ್ಲಿ ನಮಗೆ ಹೇಳಿರುವಂತೆ ಇಂದು ಮಾಡುವ ಪೂಜೆಗಳು ಗುಣಮುಖವಾಗಬಹುದು ಮತ್ತು 1000% ಯಶಸ್ವಿಯಾಗುತ್ತವೆ. ಆದ್ದರಿಂದ ಈ ದಿನ ನೀವು ಮಾಡುವ ಪೂಜೆಯ ಪರಿಹಾರವು ಖಂಡಿತವಾಗಿಯೂ ಆ ಪರಮಾತ್ಮನಿಗೆ ಸೇರಿದ್ದು. ಆದ್ದರಿಂದ ನೀವು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಸಮಸ್ಯೆಯಿಂದ ಮುಕ್ತರಾಗಬಹುದು. ಈ ಕಾರ್ತಿಕ ಅಮಾವಾಸ್ಯೆಯು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ದಿನ ಎಂದು ಅನೇಕ ಜನರಿಗೆ ತಿಳಿದಿಲ್ಲ. ಆದ್ದರಿಂದ ಈ ಕಾರ್ತಿಕ ಅಮಾವಾಸ್ಯೆ ದಿನದಂದು ಮನೆಯಲ್ಲಿ ಲಕ್ಷ್ಮೀ ದೇವಿಯ ಮುಂದೆ ದೀಪ ಹಚ್ಚಲು ಮರೆಯದಿರಿ. ಕಾರ್ತಿಕ ಮಾಸವು ಇಂದು ಕೊನೆಗೊಳ್ಳುವುದರಿಂದ ಈ ಕಾರ್ತಿಕ ಮಾಸದಲ್ಲಿ ಪೂಜೆ ಮಾಡಲು ಸಾಧ್ಯವಾಗದ ಅನೇಕ ಜನರಿದ್ದಾರೆ. ಅವರೆಲ್ಲರೂ ಕನಿಷ್ಠ ಈ ಕಾರ್ತಿಕ ಅಮಾವಾಸ್ಯೆ ದಿನದಂದು ಮನೆಯಲ್ಲಿ ದೀಪ ಹಚ್ಚಿ ಈ ಪರಿಹಾರವನ್ನು ಮಾಡಿದರೆ ನೀವು ಪೂಜೆಗಳನ್ನು ಮಾಡುವಷ್ಟೇ ಪುಣ್ಯವನ್ನು ಇಡೀ ಕಾರ್ತಿಕ ಮಾಸವು ನೀಡುತ್ತದೆ. ಆದ್ದರಿಂದ ಈ ದಿನವನ್ನು ತಪ್ಪಿಸಿಕೊಳ್ಳಬೇಡಿ. ಇದು ಅಮಾವಾಸ್ಯೆಯ ಕಾರ್ತಿಕ ಮಾಸದ ಕೊನೆಯ ದಿನವಾದ್ದರಿಂದ ಇದು ತುಂಬಾ ಶಕ್ತಿಶಾಲಿ ದಿನ. ಆದ್ದರಿಂದ ಇದನ್ನು ತಪ್ಪಿಸಿಕೊಳ್ಳಬೇಡಿ. ಅದೇ ರೀತಿ ನಾವು ಅನೇಕ ಜನರನ್ನು ಗಮನಿಸಿದರೆ ಮನೆಯಲ್ಲಿ ಗಂಡ ಮತ್ತು ಹೆಂಡತಿಯ ನಡುವೆ ಆಗಾಗ್ಗೆ ಜಗಳಗಳು ನಡೆಯುತ್ತವೆ. ಮನಸ್ಸಿಗೆ ಶಾಂತಿ ಇರುವುದಿಲ್ಲ. ಹೆಂಡತಿ ಸ್ವಲ್ಪ ನಿಧಾನವಾಗಿದ್ದರೆ ಗಂಡ ವೇಗವಾಗಿರುತ್ತಾನೆ. ಕೆಲವು ಗಂಡಂದಿರು ನಿಧಾನವಾಗಿದ್ದರೆ ಹೆಂಡತಿಯರು ವೇಗವಾಗಿರುತ್ತಾರೆ. ಅವರು ಮನೆಗೆ ಪ್ರವೇಶಿಸಿದ ಕ್ಷಣದಿಂದಲೇ ಜಗಳಗಳು ನಡೆಯುತ್ತವೆ. ಅಂತಹ ಗಂಡ ಮತ್ತು ಹೆಂಡತಿಯರ ನಡುವೆ ಅನೇಕ ಜನರು ತಮ್ಮ ಮನೆಗಳು ನರಕವಾಗುವುದು ಮತ್ತು ಅವರ ಮನಸ್ಸಿನ ಶಾಂತಿ ಹಾಳಾಗುವುದು ಮುಂತಾದ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಅಂತಹ ಸಮಸ್ಯೆಗಳನ್ನು ನಿವಾರಿಸಲು ಅವರು ಬಹಳಷ್ಟು ಆರ್ಥಿಕ ತೊಂದರೆಗಳು ಮತ್ತು ಸಾಲಗಳನ್ನು ಎದುರಿಸುತ್ತಾರೆ. ಕೆಲವು ಜನರು ಸಾಲದಿಂದ ನಿದ್ರಿಸಲು ಸಾಧ್ಯವಿಲ್ಲ. ಕೆಲವರು ಚೆನ್ನಾಗಿ ಓದಿದ ನಂತರವೂ ಉದ್ಯೋಗ ಸಿಗದ ಕಾರಣ ತೊಂದರೆಗಳನ್ನು ಎದುರಿಸುತ್ತಾರೆ. ಕೆಲವರು ತಡವಾಗಿ ಮದುವೆಯಾಗುತ್ತಾರೆ. ಮದುವೆಯಾದವರಲ್ಲಿ ಕೆಲವರು ಮಕ್ಕಳಾಗದಿರುವುದು, ಆರೋಗ್ಯ ಚೆನ್ನಾಗಿಲ್ಲದಿರುವುದು, ಮನಸ್ಸಿಗೆ ನೆಮ್ಮದಿ ಇಲ್ಲದಿರುವುದು, ನಿದ್ದೆ ಮಾಡುವಾಗಲೂ ಸರಿಯಾಗಿ ನಿದ್ದೆ ಮಾಡಲು ಸಾಧ್ಯವಾಗದಿರುವುದು ಮುಂತಾದ ಹಲವು ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಈ ಎಲ್ಲ ಸಮಸ್ಯೆಗಳು ತುಂಬಾ ದುಃಖಕರ. ಕಾರಣವನ್ನು ನೋಡಿದರೆ ನಮಗೆ ಹೆಚ್ಚಾಗಿ ಪಿತೃದೋಷಗಳು, ಶನಿಯ ಸಮಸ್ಯೆಗಳು ಇತ್ಯಾದಿಗಳಿಂದ ಸಮಸ್ಯೆಗಳು ಬರುತ್ತವೆ. ಅಂದರೆ ಈ ದಿನ ಹಿರಿಯರ ಹೆಸರಿನಲ್ಲಿ ಕಾಗೆಯನ್ನು ತುತ್ತಿಟ್ಟರೂ ಪಿತೃದೋಷಗಳನ್ನು ಹೋಗಲಾಡಿಸಬಹುದು. ಪಿತೃದೋಷಗಳು ತುಂಬಾ ಅಪಾಯಕಾರಿ. ಅವರು ತಮ್ಮ ಸಮಯದಲ್ಲಿ ತಿಳಿಯದೆ ಮಾಡಿದ ತಪ್ಪುಗಳು ಕೆಲವರು ಅವರನ್ನು ಶಪಿಸುತ್ತಾರೆ. ಅವರಿಂದ ಯಾರಾದರೂ ತೊಂದರೆಗೆ ಸಿಲುಕಿದರೆ ಅವರ ಮಕ್ಕಳು ಸಹ ನರಕವನ್ನು ಅನುಭವಿಸುತ್ತಾರೆ ಎಂದು ಹೇಳುತ್ತಾರೆ. ಅದೇ ರೀತಿ ನಾವು ಈ ಹಿರಿಯರ ಆಸ್ತಿಯನ್ನು ತಿನ್ನುತ್ತೇವೋ ಇಲ್ಲವೋ, ಅವರು ಮಾಡುವ ಪಾಪಗಳು ಮತ್ತು ಪುಣ್ಯಗಳು ಅವರ ಭಾಗವಾಗಿ ನಮ್ಮ ಮೇಲೆ ಖಂಡಿತವಾಗಿಯೂ ಪರಿಣಾಮ ಬೀರುತ್ತವೆ.
ಈ ಎಲ್ಲಾ ಸಮಸ್ಯೆಗಳು ಸಹ ಅವರ ಕಾರಣದಿಂದಾಗಿ ಉದ್ಭವಿಸುತ್ತವೆ. ಆದ್ದರಿಂದ ಈ ಕಾರ್ತಿಕ ಅಮಾವಾಸ್ಯೆಯ ದಿನದಂದು ನೀವು ಏನು ಮಾಡಬೇಕು ಎಂದರೆ, ಕಾಗೆ ಬಂದರೆ ಖಂಡಿತವಾಗಿಯೂ ಒಂದು ಹಿಡಿ ಅಕ್ಕಿಯನ್ನು ತೆಗೆದುಕೊಂಡು ಓಂ ಶನೀಶ್ವರಾಯ ನಮಃ ಎಂಬ ಮಂತ್ರವನ್ನು ಪಠಿಸಿ. ಆಗ ನೀವು ಪಿತೃದೇವತೆಗಳ ಆಶೀರ್ವಾದವನ್ನು ಪಡೆಯುತ್ತೀರಿ ಮತ್ತು ಶನಿಯ ಅನುಗ್ರಹವನ್ನು ಪಡೆಯುತ್ತೀರಿ. ಅಂದರೆ ನಮಗೆ ಶನಿಯ ಅನುಗ್ರಹ ಸರಿಯಾಗಿ ಇಲ್ಲದಿದ್ದರೂ, ಅಂದರೆ ಶನಿಯ ದಿನದಂದು, ಅರ್ಧಾಷ್ಟಮಿ ಶನಿಯ ದಿನದಂದು ಇತ್ಯಾದಿ ಶನಿಯ ದೋಷಗಳಿಂದಾಗಿ ನಾವು ಬಹಳಷ್ಟು ತೊಂದರೆಗಳನ್ನು ಎದುರಿಸುತ್ತಿದ್ದೇವೆ. ಆದ್ದರಿಂದ ನಮಗೆ ಶನಿಯ ಆಶೀರ್ವಾದ ಬೇಕು. ಅದು ಸಂಭವಿಸಿದಾಗ ಅಂತಹ ಎಲ್ಲಾ ಸಮಸ್ಯೆಗಳು ಸಹ ದೂರವಾಗುತ್ತವೆ ಮತ್ತು ಗಂಡ ಮತ್ತು ಹೆಂಡತಿಯ ನಡುವೆ ಸಾಮರಸ್ಯ ಉಂಟಾಗುತ್ತದೆ. ಕೆಲವರು ಚಿಕ್ಕ ವಯಸ್ಸಿನಲ್ಲಿಯೇ ಒಂಟಿಯಾಗಿರುತ್ತಾರೆ, ಅಂದರೆ ತಮ್ಮ ಗಂಡಂದಿರನ್ನು ಕಳೆದುಕೊಳ್ಳುವುದು, ಚಿಕ್ಕ ವಯಸ್ಸಿನಲ್ಲಿಯೇ ತಮ್ಮ ಹೆಂಡತಿಯರನ್ನು ಕಳೆದುಕೊಳ್ಳುವುದು, ಅಂತಹ ವಿಷಯಗಳು ಸಹ ತುಂಬಾ ನೋವಿನಿಂದ ಕೂಡಿರುತ್ತವೆ. ನೀವು ಅವುಗಳನ್ನು ಇತರರಿಗೆ ಹೇಳಿದರೆ ಅವು ಅರ್ಥವಾಗುವ ನೋವುಗಳಲ್ಲ. ಆದ್ದರಿಂದ ಅಂತಹ ಎಲ್ಲಾ ವಿಷಯಗಳಿಂದ ಮುಕ್ತಿ ಪಡೆಯಲು ಮತ್ತು ಅಂತಹ ಸಮಸ್ಯೆಗಳನ್ನು ಎದುರಿಸದಿರಲು, ವಿಶೇಷವಾಗಿ ಈ ದಿನಗಳಲ್ಲಿ ನಾವು ಹೊರಗೆ ಹೋದಾಗ ನಾವು ಅನೇಕರನ್ನು ಕೇಳುತ್ತಲೇ ಇರುತ್ತೇವೆ. ಹೊರಗೆ ಹೋಗಿ ಸುರಕ್ಷಿತವಾಗಿ ಮನೆಗೆ ಹಿಂದಿರುಗುವವರೆಗೂ ನಂಬಿಕೆ ಎಂಬುದೇ ಇರುವುದಿಲ್ಲ. ಈ ಬೇವಿನ ಮರದ ಪರಿಹಾರವು ಎಲ್ಲಾ ಮರಣ ದೋಷಗಳನ್ನು ಕ್ಷಣಾರ್ಧದಲ್ಲಿ ನಿವಾರಿಸುತ್ತದೆ. ಏಕೆಂದರೆ ನಮ್ಮ ಪೂಜೆಗಳು ಎಷ್ಟು ಶಕ್ತಿಯುತವಾಗಿವೆಯೋ ಪರಿಹಾರಗಳು ಸಹ ಅಷ್ಟೇ ಶಕ್ತಿಯುತವಾಗಿವೆ. ಈ ಪರಿಹಾರವು ಈ ಎಲ್ಲಾ ಪೂರ್ವಜರ ದೋಷಗಳನ್ನು ತೊಡೆದುಹಾಕಲು ಮತ್ತು ನಮ್ಮಂತಹ ಮರಣ ದೋಷಗಳನ್ನು ತೊಡೆದುಹಾಕಲು, ಕೌಟುಂಬಿಕ ಸಮಸ್ಯೆಗಳನ್ನು ತೊಡೆದುಹಾಕಲು, ಆರ್ಥಿಕ ಸಮಸ್ಯೆಗಳನ್ನು ತೊಡೆದುಹಾಕಲು ಮತ್ತು ಸಾಲದ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು. ಬೇವಿನ ಮರದ ಶುದ್ಧ ಗಾಳಿಯನ್ನು ಉಸಿರಾಡುವುದರಿಂದ ಸಾವಿರಾರು ರೋಗಗಳು ಗುಣವಾಗುತ್ತವೆ. ಅದೇ ರೀತಿ ನೀವು ಸ್ನಾನ ಮಾಡುವ ನೀರಿನಲ್ಲಿ ಒಂದು ಹಿಡಿ ಬೇವಿನ ಎಲೆಗಳನ್ನು ಚೆನ್ನಾಗಿ ಪುಡಿಮಾಡಿ ಸ್ನಾನ ಮಾಡಿದರೆ ನಿಮ್ಮ ಎಲ್ಲಾ ದೈಹಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು, ದೋಷಗಳು, ಆರ್ಥಿಕ ಸಮಸ್ಯೆಗಳು ಈ ಬೇವಿನ ಎಲೆಗಳಿಂದ ದೂರವಾಗುತ್ತವೆ. ನೀವು ಒಂದು ಹಿಡಿ ಬೇವಿನ ಎಲೆಗಳನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ಚೆನ್ನಾಗಿ ಪುಡಿಮಾಡಿ ಸ್ನಾನ ಮಾಡಿದರೆ ಈ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ನೀವು ಸಂಪೂರ್ಣವಾಗಿ ಹೊಸ ಉತ್ಸಾಹ ಮತ್ತು ಹೊಸ ಜೀವನ, 100 ವರ್ಷಗಳ ಜೀವನದಿಂದ ತುಂಬುತ್ತೀರಿ. ಆದ್ದರಿಂದ ಅಂತಹ ಸಣ್ಣ ಪರಿಹಾರವು ನಿಮಗೆ ತುಂಬಾ ಉಪಯುಕ್ತವಾಗಿರುತ್ತದೆ. ಈ ಕಾರ್ತಿಕದಲ್ಲಿ ನೀವು ಇದನ್ನು ಯಾವಾಗ ಬೇಕಾದರೂ ಮಾಡಬಹುದು. ನೀವು ಅಮಾವಾಸ್ಯೆಯಂದು ಇದನ್ನು ಮಾಡಬಹುದು. ಸಾಂದರ್ಭಿಕವಾಗಿ ನೀವು ಒಂದು ಹಿಡಿ ಬೇವಿನ ಎಲೆಗಳನ್ನು ತೆಗೆದುಕೊಂಡು ನೀವು ಸ್ನಾನ ಮಾಡುವ ನೀರಿನಲ್ಲಿ ಹಾಕಬಹುದು. ಅಲ್ಲದೆ ಈ ಅಮಾವಾಸ್ಯೆಯಂದು ನೀವು ಮನೆಯಲ್ಲಿ ಲಕ್ಷ್ಮೀ ದೇವಿಯ ಮುಂದೆ ದೀಪವನ್ನು ಹಚ್ಚಬೇಕು. ಇದರರ್ಥ ಈ ದಿನ ನೀವು ತಪ್ಪಾಗಿ ಸಹ ಮಾಂಸಾಹಾರಿ ಆಹಾರವನ್ನು ಬೇಯಿಸಬಾರದು ಅಥವಾ ತಿನ್ನಬಾರದು. ನೀವು ಯಾವುದೇ ಸಂದರ್ಭದಲ್ಲೂ ಕಪ್ಪು ಬಟ್ಟೆಗಳನ್ನು ಧರಿಸಬಾರದು. ನೀವು ಮನೆ ಮತ್ತು ಪ್ರವೇಶದ್ವಾರವನ್ನು ಶುದ್ಧೀಕರಿಸಬೇಕು. ನೀವು ತಲೆಗೆ ಎಣ್ಣೆ ಹಚ್ಚಬಾರದು, ನಿಮ್ಮ ಕೂದಲನ್ನು ಕತ್ತರಿಸಬಾರದು, ನಿಮ್ಮ ಉಗುರುಗಳನ್ನು ಕತ್ತರಿಸಬಾರದು. ಹುಡುಗಿಯರು ಮನೆಯಲ್ಲಿ ಅಳಬಾರದು. ಮನೆಯಲ್ಲಿ ನಕಾರಾತ್ಮಕತೆಯನ್ನು ಹೊಂದಿರದ ಮೂಲಕ ಕೋಪವನ್ನು ಕಡಿಮೆ ಮಾಡಿ.
ಹೀಗೆ ಮಾಡಿದರೆ ನೀವು ಮಾಡುವ ಪರಿಹಾರ ಖಂಡಿತ ನಿಜವಾಗುತ್ತದೆ. ನಮ್ಮ ಸುತ್ತಲೂ ತೊಂದರೆ ಕೊಡುವ ಕೆಲವು ಜನರಿದ್ದಾರೆ, ಆದರೆ ಅಂತಹ ಜನರಿಗೆ ನಾವು ಏನನ್ನೂ ಹೇಳಬಾರದು. ಅದೇ ರೀತಿ ನಾವು ಮೌನವಾಗಿದ್ದರೆ ದೇವರು ಅವರನ್ನು ಗುರುತಿಸುತ್ತಾನೆ ಮತ್ತು ದೇವರು ಖಂಡಿತವಾಗಿಯೂ ಅವರನ್ನು ಶಿಕ್ಷಿಸುತ್ತಾನೆ. ಆದ್ದರಿಂದ ಏನನ್ನೂ ಹೇಳಬೇಡಿ. ಅನೇಕ ಜನರು ನಿಮ್ಮನ್ನು ಕೋಪಗೊಳಿಸುತ್ತಾರೆ ಮತ್ತು ನಿಮ್ಮನ್ನು ಕೆರಳಿಸುತ್ತಾರೆ, ಆದ್ದರಿಂದ ಅವರತ್ತ ಗಮನ ಹರಿಸಬೇಡಿ. ಕಾರ್ತಿಕ ಅಮಾವಾಸ್ಯೆಯ ದಿನದಂದು ಸಂಜೆ ನೀವು ಈ ಪರಿಹಾರವನ್ನು ಮಾಡಬೇಕು. ಇದಕ್ಕಾಗಿ ನಿಮಗೆ ಬಿಳಿ ಕಾಗದ ಬೇಕು. ಬಿಳಿ ಕಾಗದವನ್ನು ತೆಗೆದುಕೊಂಡು ಅದರ ಮೇಲೆ ಕೆಂಪು ಬಣ್ಣದಿಂದ ಬರೆಯಿರಿ. ನಿಮ್ಮ ಸಮಸ್ಯೆಯನ್ನು ಬರೆಯಿರಿ. ನಂತರ ಒಂದು ಚಮಚ ಕಪ್ಪು ಸಾಸಿವೆ ತೆಗೆದುಕೊಳ್ಳಿ. ನೀವು ಆ ಕಾಗದದಲ್ಲಿ ಆ ಕಪ್ಪು ಸಾಸಿವೆಯನ್ನು ಸಹ ಹಾಕಬೇಕು. ಸಾಸಿವೆ ಒಂದು ಪರಿಹಾರವಾಗಿದೆ, ವಿಶೇಷವಾಗಿ ಈ ಕಾರ್ತಿಕ ಅಮಾವಾಸ್ಯೆಯ ದಿನದಂದು. ಆದ್ದರಿಂದ ನಾವು ಸಾಸಿವೆಯೊಂದಿಗೆ ಇದನ್ನು ಮಾಡಿದರೆ ನಿಮ್ಮಲ್ಲಿರುವ ಎಲ್ಲಾ ಶನಿ ದೋಷಗಳು ಸಹ ದೂರವಾಗುತ್ತವೆ. ನಂತರ ಒಂದು ಚಮಚ ಕಲ್ಲುಪ್ಪು ತೆಗೆದುಕೊಳ್ಳಿ. ಉಪ್ಪು ಲಕ್ಷ್ಮೀ ದೇವಿಯ ರೂಪವಾಗಿದೆ. ಇದನ್ನು ಕೆಟ್ಟದ್ದನ್ನು ತೆಗೆದುಹಾಕಲು ಮತ್ತು ಒಳ್ಳೆಯದನ್ನು ತರಲು, ಸಾಲದಿಂದ ಹೊರಬರಲು ನಂಬರ್ 1 ಉಪ್ಪಿನಂತೆ ಬಳಸಲಾಗುತ್ತದೆ. ನಂತರ ಒಂದು ಚಿಟಿಕೆ ಅರಿಶಿನ, ಅದನ್ನು ತೆಗೆದುಕೊಳ್ಳಿ. ಅರಿಶಿನವು ಶುಭ. ಲಕ್ಷ್ಮೀ ದೇವಿಗೆ ಅರಿಶಿನ ತುಂಬಾ ಇಷ್ಟ. ಅವಳು ಅದನ್ನು ವಿಷ್ಣುವಿನ ರೂಪವೆಂದು ಪರಿಗಣಿಸುತ್ತಾಳೆ. ಆದ್ದರಿಂದ ಒಂದು ಚಿಟಿಕೆ ಅರಿಶಿನವು ನಮಗೆ ಒಳ್ಳೆಯದನ್ನು ತರುತ್ತದೆ. ಒಂದು ಚಿಟಿಕೆ ಕುಂಕುಮವನ್ನು ಸಹ ತೆಗೆದುಕೊಳ್ಳಿ. ಕುಂಕುಮ ನರದೃಷ್ಟಿಯನ್ನು ತೆಗೆದುಹಾಕಲು ತುಂಬಾ ಉಪಯುಕ್ತವಾಗಿದೆ. ಇದು ಕೆಂಪು ಬಣ್ಣದ್ದಾಗಿರುವುದರಿಂದ ಇದು ನಮ್ಮ ಜಾತಕದಲ್ಲಿನ ತಿರುಳಿನ ಎಲ್ಲಾ ದೋಷಗಳನ್ನು ಸಹ ತೆಗೆದುಹಾಕುತ್ತದೆ. ನಂತರ 4 ಒಣ ಮೆಣಸಿನಕಾಯಿಗಳನ್ನು ತೆಗೆದುಕೊಳ್ಳಿ. ಒಣ ಮೆಣಸಿನಕಾಯಿಗಳು ತುಂಬಾ ಶಕ್ತಿಶಾಲಿ. ರುಚಿಗೆ ಸಂಬಂಧಿಸಿದಂತೆ ಅವು ನಮಗಾಗಿ ಖಾರವಾಗಿರುತ್ತವೆ. ಗಂಭೀರ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಒಣ ಮೆಣಸಿನಕಾಯಿಗಳು ಅತ್ಯುತ್ತಮ ಪರಿಹಾರ. ಆದ್ದರಿಂದ 1ರಿಂದ 4 ಒಣ ಮೆಣಸಿನಕಾಯಿಗಳನ್ನು ತೆಗೆದುಕೊಳ್ಳಿ. ಬೀಜಗಳೊಂದಿಗೆ ಅವುಗಳನ್ನು ತೆಗೆದುಕೊಳ್ಳಿ. ಹಾಗಾದರೆ ನೀವು ಇದನ್ನೆಲ್ಲ ಮಾಡುವುದೇನೆಂದರೆ, ನೀವು ನಿಮ್ಮ ಸಮಸ್ಯೆಯನ್ನು ಆ ಬಿಳಿ ಕಾಗದದ ಮೇಲೆ ಬರೆದಿದ್ದೀರಿ. ನಾವು ಇದನ್ನೆಲ್ಲ ಆ ಕಾಗದದ ಮೇಲೆ ಹಾಕಬೇಕು. ಇಲ್ಲಿ ನಾವು ಒಟ್ಟು 5 ವಿಷಯಗಳನ್ನು ಹಾಕಿದ್ದೇವೆ. 1 ಚಮಚ ಕಪ್ಪು ಸಾಸಿವೆ, 1 ಚಿಟಿಕೆ ಅರಿಶಿನ, ಕೇಸರಿ, 1 ಚಮಚ ಉಪ್ಪು, 4 ಒಣ ಮೆಣಸಿನಕಾಯಿಗಳು. ಇವೆಲ್ಲವನ್ನು ನೀವು ಈ ಕಾಗದದ ಮೇಲೆ ಹಾಕಬೇಕು. ಅದನ್ನು ಪ್ರಾಮಾಣಿಕವಾಗಿ ಹೇಳಬೇಕು. ವಿಶೇಷವಾಗಿ ನೀವು ಅದನ್ನು ಯಾವ ಉದ್ದೇಶಕ್ಕಾಗಿ ಮಾಡುತ್ತಿದ್ದೀರಿ? ಸಾಲದಿಂದ ಹೊರಬರಲು ಅಥವಾ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗಲು ಅಥವಾ ಶೀಘ್ರದಲ್ಲೇ ಮದುವೆಯಾಗಲು ಅಥವಾ ಮಕ್ಕಳನ್ನು ಹೊಂದಲು ಅಥವಾ ಉತ್ತಮ ಆರೋಗ್ಯವನ್ನು ಹೊಂದಲು ಅಥವಾ ಚೆನ್ನಾಗಿ ಹಣ ಸಂಪಾದಿಸಲು ಅಥವಾ ನಿಮ್ಮ ಸ್ವಂತ ಮನೆಯನ್ನು ನಿರ್ಮಿಸಲು ಅಥವಾ ಉತ್ತಮ ಚಿನ್ನ ಮತ್ತು ಭೂಮಿಯನ್ನು ಖರೀದಿಸಲು ಅಥವಾ ನಮ್ಮ ಮನೆಯಲ್ಲಿರುವ ಎಲ್ಲಾ ಕೆಟ್ಟ ವಿಷಯಗಳನ್ನು ತೊಡೆದುಹಾಕಲು, ಉದಾಹರಣೆಗೆ ಮಾನವ ಕೂಗು, ಮಾನವ ಶಬ್ದ, ದುಷ್ಟ ಕಣ್ಣು, ದುಷ್ಟ ದೃಷ್ಟಿ ಮತ್ತು ಇವೆಲ್ಲವನ್ನೂ ಸಹ ತೆಗೆದುಹಾಕಬೇಕು.
ಅದೇ ರೀತಿ ಕೆಲವರು ಮನೆಗಳ ಮೇಲೆ ಕೆಟ್ಟ ಪ್ರಯೋಗಗಳನ್ನು ಸಹ ಮಾಡುತ್ತಾರೆ. ಅಂತಹ ಎಲ್ಲ ವಿಷಯಗಳು ಅದನ್ನು ತೊಡೆದುಹಾಕಲು ನಿಮ್ಮ ಉದ್ದೇಶವನ್ನು ಹೇಳಿ ಮತ್ತು ಆ ಕಾಗದದ ಮೇಲೆ ಬರೆದಿರುವ ಎಲ್ಲವನ್ನೂ ಪೊಟ್ಟಣದಂತೆ ಕಟ್ಟಿಕೊಳ್ಳಿ. ಹಾಗೆ ಕಟ್ಟಿದ ನಂತರ ನೀವು ಮಾಡಬೇಕಾದದ್ದು ನಿಮ್ಮ ಹತ್ತಿರದ ಬೇವಿನ ಮರಕ್ಕೆ ಹೋಗುವುದು. ಆದರೆ ಬೇವಿನ ಮರವು ಮನೆಯ ಹೊರಗೆ ಇರಬೇಕು ಅಥವಾ ಅದು ದೇವಾಲಯದ ಹೊರಗೆ ಇರಬೇಕು ಎಂಬುದನ್ನು ನೆನಪಿಡಿ. ಈ ಪರಿಹಾರವನ್ನು ದೇವಾಲಯದ ಒಳಗೆ ಅಥವಾ ಮನೆಯ ಒಳಗೆ ಬೇವಿನ ಮರದ ಬಳಿ ಮಾಡಬಾರದು. ಇದನ್ನು ನೆನಪಿಡಿ. ಅದನ್ನು ಪೊಟ್ಟಣವನ್ನು ಕಟ್ಟಿಕೊಳ್ಳಿ ಮತ್ತು ಬೇವಿನ ಮರದ ಬಳಿ ಹೋಗಿ ಆ ಪ್ಯಾಕೆಟ್ ತೆಗೆದುಕೊಂಡು ಬೇವಿನ ಮರದ ಮುಂದೆ ನಿಂತು ನಿಮ್ಮ ಉದ್ದೇಶವನ್ನು ಪೂರ್ಣ ಹೃದಯದಿಂದ ಹೇಳಿ. ಬಲದಿಂದ ಎಡಕ್ಕೆ 3 ಬಾರಿ ಮತ್ತು ಎಡದಿಂದ ಬಲಕ್ಕೆ 3 ಬಾರಿ ತಿರುಗಿ. ಹೀಗೆ ತಿರುಗಿದ ನಂತರ ನೀವು ಮುಂದೆ ಮಾಡಬೇಕಾಗಿರುವುದು ಪ್ಯಾಕೆಟ್ ಅನ್ನು ಬೇವಿನ ಮರದ ಬುಡದಲ್ಲಿ ಇಡುವುದು. ಅದನ್ನು ಹೀಗೆ ಇಟ್ಟ ನಂತರ ಹಿಂತಿರುಗಿ ನೋಡದೆ ಮನೆಗೆ ಹಿಂತಿರುಗಿ. ನೀವು ಈ ಪರಿಹಾರವನ್ನು ಮಾಡುವ ಮೊದಲು ನೀವು ಬಯಸಿದರೆ ಬೇವಿನ ಮರವನ್ನು ಮುಟ್ಟಿ ನಮಸ್ಕಾರಗಳನ್ನು ಅರ್ಪಿಸಿ ಮತ್ತು ನಿಮಗೆ ಸಾಧ್ಯವಾದರೆ 5 ಅಥವಾ 11 ಬಾರಿ ಪ್ರದಕ್ಷಿಣೆ ಮಾಡಿ ಮತ್ತು ಒಂದು ಕಪ್ ನೀರನ್ನು ಸುರಿಯಿರಿ. ಮನೆ ಪ್ರವೇಶಿಸುವಾಗ ಕೈಕಾಲುಗಳನ್ನು ತೊಳೆದ ನಂತರವೇ ನೀವು ಮನೆ ಪ್ರವೇಶಿಸಬೇಕು ಎಂಬುದನ್ನು ನೆನಪಿಡಿ. ಈ ಪರಿಹಾರ ಲಭ್ಯವಿದ್ದರೂ ಕಾರ್ತಿಕ ಅಮಾವಾಸ್ಯೆಯ ದಿನದಂದು ನೀವು ಸಂಜೆ 4ರಿಂದ ರಾತ್ರಿ 10ರವರೆಗೆ ಈ ಪರಿಹಾರವನ್ನು ಮಾಡಬಹುದು. ನಮ್ಮಲ್ಲಿರುವ ಕೆಟ್ಟ ವಿಷಯಗಳನ್ನು ತೆಗೆದುಹಾಕಿ ಒಳ್ಳೆಯದನ್ನು ತರಲು ಇದು ಒಳ್ಳೆಯ ಸಮಯ. ಆ ಸಮಯದಲ್ಲಿ ದುಷ್ಟಶಕ್ತಿಗಳು ಹೆಚ್ಚು ಸಕ್ರಿಯವಾಗಿರುವುದರಿಂದ ಈ ಪರಿಹಾರವು ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಅಲ್ಲದೆ ಈ ಕಾರ್ತಿಕ ಅಮಾವಾಸ್ಯೆಯ ದಿನದಂದು ನಿರ್ಜನ ಸ್ಥಳಗಳಿಗೆ ಹೋಗಬೇಡಿ. ನೀವು ಹೊರಗೆ ಇರುವಾಗಲೂ ಅನೇಕ ಜನರು ತಮ್ಮ ದೃಷ್ಟಿ ತೆಗೆದು ದಾರಿಯ ಮೇಲೆ ಕೆಂಪು ನೀರು, ನಿಂಬೆಹಣ್ಣು, ಉಪ್ಪು ಮತ್ತು ಮೆಣಸಿನಕಾಯಿಯನ್ನು ಸುರಿಯುತ್ತಾರೆ. ನೀವು ಅವುಗಳ ಮೇಲೆ ಕಾಲಿಡುವ ಸಾಧ್ಯತೆಯಿದೆ. ಆದ್ದರಿಂದ ಮಕ್ಕಳು ಅಥವಾ ವಯಸ್ಕರು ಯಾವುದೇ ಕೆಲಸಕ್ಕೆ ಹೋದಾಗ ನೀವು ಮನೆಗೆ ಹಿಂದಿರುಗಿದಾಗ ನಿಮ್ಮ ಕೈ ಮತ್ತು ಪಾದಗಳನ್ನು ತೊಳೆಯಲು ಮರೆಯಬೇಡಿ. ಸ್ನಾನ ಮಾಡಿ ಮನೆಯೊಳಗೆ ಹೋಗಿ. ಇಲ್ಲದಿದ್ದರೆ ಆ ಬಡತನವು ನಿಮ್ಮ ಪಾದಗಳ ಜೊತೆಗೆ ಬಂದು ನಿಮಗೆ ನರಕವನ್ನು ತೋರಿಸುವ ಸಾಧ್ಯತೆ ಇದೆ. ಆದ್ದರಿಂದ ಈ ವಿಷಯದಲ್ಲಿ ಜಾಗರೂಕರಾಗಿರಿ. ಈ ದಿನ ಕಪ್ಪು ಬಟ್ಟೆಗಳನ್ನು ಧರಿಸಬೇಡಿ. ಮನೆಯಲ್ಲಿ ದೀಪವನ್ನು ಪೂಜಿಸಲು ಮರೆಯಬೇಡಿ. ಈ ಕಾರ್ತಿಕ ಅಮಾವಾಸ್ಯೆಯ ದಿನದಂದು ಲಕ್ಷ್ಮೀ ದೇವಿಯ ಮುಂದೆ ದೀಪವನ್ನು ಬೆಳಗಿಸುವುದರಿಂದ ಕಾರ್ತಿಕ ಮಾಸ ಪೂರ್ತಿ ಅವಳನ್ನು ಪೂಜಿಸಿದ ಪುಣ್ಯ ನಿಮಗೆ ಸಿಗುತ್ತದೆ ಮತ್ತು ಲಕ್ಷ್ಮೀ ದೇವಿಯು ಕೋಟ್ಯಂತರ ರೂಪಾಯಿಗಳೊಂದಿಗೆ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಈ ಬೇವಿನ ಮರದ ಪರಿಹಾರವನ್ನು ಮಾಡುವುದರಿಂದ ನೀವು ಹೊಂದಿರುವ ಎಲ್ಲಾ ಕಷ್ಟಗಳು ಒಂದು ಕ್ಷಣದಲ್ಲಿ ದೂರವಾಗುತ್ತವೆ. ನೀವು ಇದನ್ನು ಮಾಡಿದ್ದೀರಿ ಎಂದು ಯಾರಿಗೂ ತಪ್ಪಾಗಿ ಹೇಳಬೇಡಿ. ನೀವು ಹೇಳಿದರೆ ಯಾವುದೇ ಫಲಿತಾಂಶ ಬರುವುದಿಲ್ಲ ಎಂಬುದನ್ನು ನೆನಪಿಡಿ. ಇದು ರಹಸ್ಯ ಪರಿಹಾರ. ನಾನು ನಿಮಗೆ ಹೇಳಿದಂತೆ ಎಚ್ಚರಿಕೆಯಿಂದ ಮಾಡಿ. ಆಗ ನಿಮಗೆ ಎಲ್ಲ ಒಳ್ಳೆಯ ವಿಷಯಗಳು ಆಗುತ್ತವೆ. ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ತಕ್ಷಣ ಸ್ವೀಕರಿಸಲು ಬಯಸಿದರೆ ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು.